ನಾನು dr hrishikesh damle, ನಾನೊಬ್ಬ ಜೈವಿಕ ವಿಜ್ಞಾನಿ. ಜೆ ಎನ್ ಡಾಟ್ ಒನ್ ಅಂತ ಹೇಳುವ ಒಂದು ತಳಿ, ಅದು ಮುಂಚೆ ನೀವು ಕೇಳಿರ್ಬೋದು, B A eighty six dot B A dot eighty six dot one ಅಂತ ಒಂದು ತಳಿ ತುಂಬ ಶೀಘ್ರವಾಗಿ ಒಬ್ಬರಿಂದೊಬ್ಬರಿಗೆ ಹರಡತ್ತೆ ಅಂತ ನಾವು ಕೇಳಿದ್ವಿ ಟು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಇಸ್ವಿಯಲ್ಲಿ. ಆ ಜಾತಿಗೆ ಸೇರಿದಂತಹ ಇನ್ನೊಂದು ತಳಿ ಜೆ ಎನ್ ಡಾಟ್ ಒನ್ ಅಂತ ಹೇಳಿ. ಈ ತಳಿಯ ವೈರಸ್ ಈಗ ಭಾರತದಲ್ಲಿ ಕೇರಳದಲ್ಲಿ ಎಪ್ಪತ್ತೊಂಬತ್ತು ವರ್ಷದ ಒಬ್ಬ ಮಹಿಳೆಗೆ ಕಂಡುಬಂದಿದೆ. ಇದರಿಂದ ತುಂಬ ಜನರಿಗೆ ಆತಂಕ, ಯಾಕಂದ್ರೆ ಜೆ ಎನ್ ಡಾಟ್ ಒನ್ ಅಂತ ಹೇಳುವ ತಳಿ ಪ್ರಪಂಚದಲ್ಲಿ ಸುಮಾರು ಎರಡೂವರೆ ಎರಡು ಸಾವಿರದ ಏಳ್ನೂರು ಜನರಿಗೆ ಬಂದಿದ್ದು, ಎಲ್ಲರಿಗೆ ಶೀಘ್ರವಾಗಿ ಸ್ಪ್ರೆಡ್ ಆಗತ್ತೆ ಅಂತ ಹೇಳಿ. ಆದರೆ ಒಂದು ಅಂದರೆ ಶುಭ ನ್ಯೂಸ್ ಏನಂತ ಹೇಳಿದ್ರೆ, ಈ ತಳಿಗೆ ಭಾರತದ ವ್ಯಾಕ್ಸಿನ್ is very effective. ಅಂದರೆ ನಾವು ತಗೊಂಡು ತೆಗೆದುಕೊಂಡಿರುವ ಎರಡು ವ್ಯಾಕ್ಸಿನ್ಗಳು ಈ ತಳಿಯನ್ನ ಬಂದರೆ ಅದರಿಂದ ನಮ್ಮ ದೇಹವನ್ನು ರಕ್ಷಿಸಲು ಸಾಧ್ಯ. ಎರಡನೇ ವಿಷಯ ಏನಂದರೆ, ಈ ಕಾಯಿಲೆ ಬಂದ ಮಹಿಳೆಗೆ ಮೈಲ್ಡ್ ಸಿಂಪ್ಟಮ್ಸ್ ಬಂದಿತ್ತಷ್ಟೇ, ಜಾಸ್ತಿ ಸಿಂಪ್ಟಮ್ ಬಂದಿರಲಿಲ್ಲ. ಇದಕ್ಕಿಂತ ಮುಂಚೆ ತಿರುಚನಾಪಳ್ಳಿಯ ಒಬ್ಬ ಪ್ರಯಾಣಿಕ ಸಿಂಗಪೂರಿಗೆ ಹೋಗಿದ್ರು. ಅವರು ಸಿಂಗಪೂರಿಂದ ಬಂದಾಗ ಸಿಂಗಪೂರಲ್ಲಿ ಅವರಿಗೆ ಈ ಕಾಯಿಲೆ ಬಂದಿತ್ತು, ಇದೇ ತಳಿಯಿಂದ ಇನ್ಫೆ ಇನ್ಫೆಕ್ಷನ್ ಬಂದಿತ್ತು. ಸೊ ಈಗ ಎಲ್ರಿಗೆ ಒಂದು ಥರದ ಆತಂಕ ಏನಂದ್ರೆ, ಇಯರ್ ಎಂಡ್ ಕ್ರಿಸ್ಮಸ್ ಬರ್ತಾ ಇದೆ, ನ್ಯೂ ಇಯರ್ ಬರ್ತಾ ಇದೆ, ಅದೇ ರೀತಿ ಅಯ್ಯಪ್ಪ ಸ್ವಾಮಿಯ ಮಕರ ಸಂಕ್ರಾಂತಿ ಕೂಡ ಬರ್ತಾ ಇದೆ, ಸೊ ಪೊಂಗಲ್ ಬರ್ತಾ ಇದೆ. ಇದು ಒಂದು ಸಂಭ್ರಮದ ಸಮಯ. ಈಗ ಜನರು ಜಾಸ್ತಿ ಓಡಾಡುವ ಸಮಯ, ಹೆಚ್ಚಿನವರಿಗೆ ಅದು ಅಂತಾರಾಷ್ಟ್ರೀಯ ಸಂಸ್ಥೆಗಳಲ್ಲಿ ಕೆಲಸ ಮಾಡುವವರಿಗೆ ರಜೆ ಇದೆ. ಸೊ ಜನರು ಗುಂಪುಗೂಡಲು ಯಾತ್ರೆ ಯಾತ್ರೆ ಮಾಡುವಾಗ ಅಥವಾ ಪ್ರವಾಸಿ ತಾಣಗಳಲ್ಲಿ ಗುಂಪುಗೂಡುವ ಸಾಧ್ಯತೆ ಜಾಸ್ತಿ, ಗೋವಾ, ಕೇರಳದಂತಹ ಜಾಗದಲ್ಲಿ. ಆದ್ದರಿಂದ ಸರ್ಕಾರ ಈಗ ಎಚ್ಚೆತ್ತಿದೆ. ಸರ್ಕಾರ ಇದು ಹತೋಟಿ ತಪ್ಪಬಾರದು ಅಂತ ಹೇಳಿ ಕೆಲವು ಎಚ್ಚರಿಕೆ ಮುನ್ನೆಚ್ಚರಿಕೆ ಕ್ರಮಗಳನ್ನು ಹಾಕ್ತಾ ಇದೆ. ಈ corona ಬಗ್ಗೆ ಪ್ರಪಂಚದಲ್ಲಿ ಮೂರು ಥರದ ಜನ ಕಾಣಬಹುದು. ಒಂದು ವ್ಯಾಕ್ಸಿನ್ ವಿರೋಧಿಗಳು, corona ವಿರೋಧಿಗಳು. corona ವಿರೋಧಿ ಅಂತ ಹೇಳಿದ್ರೆ corona ಕಾಯಿಲೆನೇ ಅಲ್ಲ, ಅದರಿಂದ ಏನೂ ಆಗಲ್ಲ ಅಂತ ಹೇಳುವಂತಹ ಒಬ್ಬ ಕೆಲವು ಅಭಿಪ್ರಾಯ ಪಡುವಂತಹ ವಿಜ್ಞಾನಿಗಳು ಇದ್ದಾರೆ, ತಿಳಿದವರು ಇದ್ದಾರೆ. ಇನ್ನೊಂದು ಜನ corona ಅಂತ ಕಾಯಿಲೆ ಅಂತ ತಿಳಿದವರು, ವ್ಯಾಕ್ಸಿನ್ನಿಂದ ಉಪಯೋಗ ಇದೆ ಅಂತ ತಿಳಿದವರು. ಈ ರೀತಿ corona ಬಂದರೆ ಜಾಗರೂಕತೆ ಇರಬೇಕು ಅಂತ ಹೇಳುವಂಥದ್ದು ಆ ಪಾಲಿಗೆ ಸರ್ಕಾರ ಕೂಡ ಸೇರಿ, ಎಲ್ಲ ಸರ್ಕಾರಗಳು ಸೇರಿವೆ.
ಮೂರನೆಯದು, ಬೇರೆಯವರು ಹೇಳಿದ್ದನ್ನು ಕೇಳುವಂತಹ ಜನರು. ಫಾರ್ ಎಕ್ಸಾಂಪಲ್, ಒಂದು ಮನೆಯಲ್ಲಿ ಚಿಕ್ಕ ಮಕ್ಕಳಿರ್ಬೋದು, ಅಲ್ಲ ಬೇರೆ ಹಿರಿಯರನ್ನು ಕೇಳುವಂತಹ ಕಿರಿಯರಿರ್ಬೋದು, ಅಥವಾ ಅಧ್ಯಾಪಕರನ್ನು ಕೇಳುವಂತಹ ಮಕ್ಕಳಿರ್ಬೋದು, ಅಥವಾ ಒಂದು ವಿಲೇಜ್ನ ಮುಖಂಡ ಇರ್ಬೋದು, ಈ ರೀತಿ, ಅಥವಾ ಪ್ರಧಾನಿ, ತುಂಬಾ ಪ್ರಧಾನವಾದ ವಿಜ್ಞಾನಿ ಇರ್ಬೋದು. ಸೊ ಇವರು ಹೇಳುವಂತಹ ಮಾತನ್ನು ಕೇಳುವವರು ಹಲವು ಜನ ಇದ್ದಾರೆ. ಈಗ ಕೋವಿಡ್ ಬಗ್ಗೆ ಆ ವಾದ ಈಗ ಬೇಡ, ಆದರೆ ಕೋವಿಡ್ ಬಂದದ್ದಂತೂ ನಿಜ. ಕೋವಿಡಲ್ಲಿ ತುಂಬ ಸೀರಿಯಸ್ ಆಗಿ ಕಾಯಿಲೆ ಬಂದು ತುಂಬ ಜನ ಸತ್ತು ಹೋಗಿದ್ದು ನಿಜ. ಆದ್ದರಿಂದ ನಾವು ಮುಂಜಾಗ್ರತೆ ತೆಗೆದುಕೊಳ್ಳೋದ್ರಲ್ಲಿ ಯಾವುದೂ ತಪ್ಪಿಲ್ಲ, ತಗೊಳ್ಬೇಕು ಅಂತ ನನಗೆ ತೋರುತ್ತೆ. ಎಸ್ಪೆಷಲಿ ಈಗ ಸುಮಾರು ಒಂದು ಸಾವಿರ ಜನರಿಗೆ, ಒಂದು ಸಾವಿರ ಚಿಲ್ಲರೆ ಜನರಿಗೆ ಭಾರತದಲ್ಲಿ ಕೋವಿಡ್ ಪಾಸಿಟಿವ್ ಇದೆ ಅಂತ. ಈಗ ಒಂದು ಸಾವಿರ ಜನರಿಗೆ ಇದೆ ಅಂತ ಹೇಳಿದ್ರೆ ಸುಮಾರು ಹತ್ತರಿಂದ ಇಪ್ಪತ್ತು ಸಾವಿರ ಜನರಿಗೆ ಆಲ್ರೆಡಿ ಇನ್ಫೆಕ್ಷನ್ ಇರುತ್ತೆ. ಕೋವಿಡ್ ಬಂದವರು ಪ್ರತಿಯೊಬ್ಬರು ಜಾಸ್ತಿ ಸಿಂಪ್ಟಮ್ ತೋರಿಸಲ್ಲ, ಪ್ರತಿಯೊಬ್ಬರು ಟೆಸ್ಟ್ ಮಾಡಲ್ಲ. ಟೆಸ್ಟ್ ಮಾಡೋದ್ರಿಂದ ಎಲ್ಲ ಕೋವಿಡ್ ರೋಗಿಗಳನ್ನ ರೋಗಿಗಳ ಸಂಖ್ಯೆ ನಮಗೆ ಸಿಗೋದು ಕಷ್ಟ. ಆದ್ದರಿಂದ ಈ ಕಾಯಿಲೆ ನಮ್ಮಲ್ಲಿ ಇದೆ ಅಂತ ಹೇಳೋದಂತೂ ನಿಜ. ಈ ಕಾಯಿಲೆ ನಮ್ಮಲ್ಲಿ ಇದ್ರೂ ನಮಗೆ ಏನು ತೊಂದರೆ ಮಾಡುತ್ತಿಲ್ಲ ಎನ್ನುವುದು ನಿಜ. ಆದರೆ ದಿನಕ್ಕೆ ಸುಮಾರು ಮಿಲಿಯನ್ ಅಂದರೆ ಹಲವು ಲಕ್ಷ ಮರಿಗಳನ್ನು ಇಡುವಂತಹ ಈ ವೈರಸ್, ಹಲವು ಲಕ್ಷ ಮರಿಗಳು ಒಂದೇ ರೀತಿ ಇರಬೇಕು. ಒಂದೇ ರೀತಿ ಇಲ್ಲದೇ ಇದ್ರೆ ಅದಕ್ಕೆ ನಾವು ಮ್ಯೂಟೇಷನ್ ಅಂತ ಹೇಳ್ತೀವಿ. ಮ್ಯೂಟೇಷನ್ನಿಂದ ಮೂರು ಥರದ ಪರಿಣಾಮ ಬರ್ಬೋದು. ಒಂದು, ಮ್ಯೂಟೇಷನ್ನು ಆ ವೈರಸ್ಸಿಗೆ ಘಾತಕರಾಗಿ ಆ ವೈರಸ್ ತುಂಬ ವೀಕ್ ಆಗಿ ಸತ್ತೋಗ್ಬೋದು. ಮ್ಯೂಟೇಷನ್ನಿಂದ ಏನೂ ತೊಂದರೆ ಇಲ್ಲದೆ ಅದರ ಜೀವನ ಚಕ್ರದಲ್ಲಿ, ನಮ್ಮ ಜೀವಕೋಶದಲ್ಲಿ ಆಗುವಂತಹ ಜೀವನ ಚಕ್ರದಲ್ಲಿ ಯಾವುದೇ ವ್ಯತ್ಯಾಸ ಇಲ್ಲದೆ ಇದ್ದರೂ ಯಾವುದೇ ಡಿಫರೆನ್ಸ್ ಬರದೇ ಇರಬಹುದು. ಆದರೆ ತುಂಬ ಡಿಫರೆನ್ಸ್ ಬಂದು ಅದು ತುಂಬ ಸ್ಟ್ರಾಂಗ್ ಆಗಿ ನಮ್ಮ ನಮ್ಮ ದೇಹದ ಜೀವಕೋಶಗಳನ್ನು ಕೊಂದು ಡೆಲ್ಟಾ ವೈರಸ್ ಅಂತ ಕೇಳಿದ್ದೀವಿ ನೀವು, ಆ ರೀತಿ ತುಂಬ ಕಠಿಣ ಕೂಡ ಆಗ್ಬೋದು. ಆದ್ದರಿಂದ ಜಾಗ್ರತೆ ವಹಿಸೋದು ಉತ್ತಮ. ಪ್ರವಾಸ ಮಾಡುವಾಗ ಎಸ್ಪೆಷಲಿ ಟ್ರೈನ್ ಆಗಲಿ ಫ್ಲೈಟಲ್ಲಿ ಪ್ರವಾಸ ಮಾಡಿದರೆ ಮುಖಕವಚವನ್ನು ಹಾಕೊಳ್ಳೋದು is very very important. ಅಗತ್ಯ ಇಲ್ಲದೆ ಟ್ರಾವೆಲ್ ಮಾಡಬೇಡಿ. ಯಾರಾದರೂ ಕೆಮ್ತಾ ಇದ್ರೆ ಅವ್ರ ಹತ್ರ ಹೋಗಬೇಡಿ. ನೀವು ಕೆಮ್ತಾ ಇದ್ರೆ ದಯವಿಟ್ಟು ನಿಮ್ಮ ನೀವು ಟ್ರಾವೆಲ್ ಮಾಡೋದನ್ನು ಅವಾಯ್ಡ್ ಮಾಡಿ, ಪ್ಲಸ್ ಮಾಸ್ಕನ್ನು ಹಾಕಲೇಬೇಕು. ಸೊ ಈ ರೀತಿಯ ಒಂದು ಪ್ರಿಕಾಷನ್ ನಾವು ಮಾಡಿದರೆ, ಏನು ನಾನು ಈಗ ನಾಲ್ಕನೇ ಅಲೆ ಐದನೇ ಅಲೆ ಬರುತ್ತೆ, ಇಲ್ಲಿ ಜೋರಾಗಿ ಪ್ಯಾಂಡಮಿಕ್ ಬರುತ್ತೆ ಅಂತ ಹೇಳ್ತಾ ಇಲ್ಲ. ಆದರೆ ಅದು ಬರಬಾರ್ದು. ಯಾಕಂದರೆ ನಾವು ನಾವು ಈ ವಿಷಯದಲ್ಲಿ ಮಾಹಿತಿಗಾರರು ಸೋಲ್ಬೇಕು. ನಾವು ಸೋ ನಾವು ಹೇಳಿದ್ದು ನಡಿಬಾರ್ದು. ಆವಾಗಲೇ ನಮ್ಮ ದೇಶಕ್ಕೆ ಉತ್ತಮ, ನಮ್ಮ ಜನತೆಗೆ ಉತ್ತಮ. ಅದರಿಂದ ಬರಬಾರ್ದು, ಆದರೆ ಬರದಂತೆ ನೋಡ್ಕೊಳ್ಳಿ ಅಂತ ನಾವು ಕೇಳ್ಕೊತಾ ಇದ್ದೀವಿ. ಸೋಷಿಯಲ್ ಡಿಸ್ಟೆನ್ಸಿಂಗ್ ಮಾಡಿ, ಮಾಸ್ಕ್ ಧರಿಸ್ಕೊಳ್ಳಿ, ಜಾಸ್ತಿ ಗುಂಪುಗೂಡಬೇಡಿ. ಈ ಇಮ್ಯೂನ್ ಕಾಂಪ್ರಮೈಸ್ ಅಂತ ಸ್ವಲ್ಪ ವಯಸ್ಸಾದವರು, ಕಾಯಿಲೆ ಇರೋರು, ಶುಗರ್ ಇರೋರು, ಆಮೇಲೆ ಮಕ್ಕಳನ್ನ ಗುಂಪಿನಿಂದ ದೂರವಾಗಿಡಿ. Thank you.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.